ಸಾರಿ ಮಿಂಚು, ಇನ್ಮೇಲೆ ಹೀಗೆ ಮಾಡಲ್ಲ. ಆದರೆ ಅಪ್ಪ ಏನಾದರೂ ಹೊರಗಡೆ ಕೆಲಸದಲ್ಲಿ ಏನಾದರೂ ಸಿಗಾಕೊಂಡು ಬರೋಕ್ಕಾಗಿಲ್ಲ ಅಂತಂದರೆ ನೀನೇ ಊಟ ಮಾಡ್ಕೋಬೇಕು, ಸರಿನಾ?
ಟೈಮ್ ಕೊಡು, ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ.
ತಗೋ ಈ ಟ್ಯಾಬ್ಲೆಟ್ ನುಂಗಿ ಹ್ಞೂ ನೆಮ್ಮದಿಯಾಗಿ ನಿದ್ದೆ ಮಾಡು ನೀನು.
ಅಪ್ಪ, ನೀನ್ ಯಾಕೆ ದಿನಾಲೂ ಈ ಮಾತ್ರೆ ಕೊಡ್ತೀಯಾ? ನೀನ್ ಇಲ್ದೇ ಇದ್ದಾಗ ಅಜ್ಜಿ ಮತ್ತೆ ಅತ್ತೆ ಯಾವಾಗ್ಲೂ ಮಿಸ್ ಮಾಡ್ದೆ ಈ ಟ್ಯಾಬ್ಲೆಟ್ ಕೊಡ್ತಾ ಇದ್ರು. ಯಾಕಪ್ಪ, ನನ್ಗೇನಾದ್ರೂ ತೊಂದರೆ ಇದೆಯಾ? ನನ್
ಹಾಗಂತ ಸರ್ಜರಿ ಮಾಡಿದ್ಮೇಲೆ ಅವಳು ಬದುಕ್ತಾಳೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನು ಕೊಡಕ್ಕಾಗಲ್ಲ. ಇಲ್ಲ ಮಿಂಚು, ನಿನಗೇನೋ ಸಮಸ್ಯೆ ಇದೆ ಅಂತ ಈ ಟ್ಯಾಬ್ಲೆಟ್ ಕೊಡ್ತಾ ಇಲ್ಲ. ನೀನು ಸ್ಟ್ರಾಂಗ್ ಆಗಿರಲಿ ಅಂತ ಈ ಟ್ಯಾಬ್ಲೆಟ್ ಕೊಡ್ತಾ ಇರೋದು. ಆಗಲೇ ನೀನೇನು ಹೇಳ್ದೆ ಹೇಳು? ಅಪ್ಪ ನಾನು ಊಟ ಮಾಡಿಲ್ಲ ಅಂತ ಅಂದರೆ ಇಲ್ಲಿ ಒಂಥರ ಸುಸ್ತಾಗತ್ತೆ ಅಂತ ಹೇಳಿದೆ ಅಲ್ವಾ? ಅದಾಗಬಾರ್ದು, ನೀನು ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು, ನಮ್ಮ ರೌಡಿ ಬೇಬಿ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂತ ಈ ಟ್ಯಾಬ್ಲೆಟ್ ಕೊಡೋದು ನಾವು. ಕೊಡು. ನಾವು ಹೀಗೆ ಮಾತಾಡ್ತಾ ಕೂತ್ರೆ ಬೆಳಿಗ್ಗೆ ಸ್ಕೂಲಿಗೆ ಲೇಟ್ ಆಗ್ಬಿಡತ್ತೆ. ಬಾ ಮಲ್ಗಣ. ಎದ್ದೇಳು. ಹಾ ಸರಿ ಮಲ್ಗಣ್ವಾ, ಚಳಿ ಆಗ್ತಿದೆ.
ಹ್ಮ್, ಅದೆಲ್ಲ ಆಗಲ್ಲ. ನಾನ್ ಮಲ್ಬೇಕಾಗಿದ್ರೆ ಒಂದ್ ಹಾಡಾಡ್ತಿದ್ದಲ್ವಾ, ಆ ಹಾಡಾಡು.
ಹಾಡ? ನಾನಾ?
ಹಾಡು ಬೇಗ.
ನನಗೆ ಬೇರೆ ಹಾಡಕ್ ಬರಲ್ಲ. ಅದು ಅಲ್ಲದೆ ಅರ್ಜುನ್ ಯಾವ ಹಾಡು ಹಾಡ್ತಿದ್ದ ಅನ್ನೋದು ನನಗೆ ಗೊತ್ತಾಗ್ತಿಲ್ವಲ್ಲಪ್ಪ. ಮಿಂಚು, ಈಗ ತುಂಬ ಲೇಟ್ ಆಗಿದೆ. ಇವಾಗ ನಾವೇನಾದರೂ ಹಾಡು ಹೇಳಿದ್ರೆ ಲಲಿತಾ ಬಂದು ಬಾರಿಸ್ತಾಳಷ್ಟೇ. ಕೆಲಸ ಮಾಡೋಣ, ಬೆಳಿಗ್ಗೆ ಸ್ಕೂಲ್ಗೆ ಹೋಗುವಾಗ ರೋಡಲ್ಲಿ ಇಡೀ ಊರಿಗೆ ಕೇಳೋ ಹಾಗೆ ಜೋರಾಗಿ ಹಾಡ್ಕೊಂಡು ಹೋಗೋಣ. ಈಗ ಮಲ್ಕೊ ನೀನು.
ಯಾರ್ ಕಿವಿಗೆ ಹೂವ ಇಡ್ತಿದ್ಯಪ್ಪ? ಸ್ಕೂಲ್ಗೆ ಹೋಗೋ ಯಾರಾದ್ರೂ ಲಾಲಿ ಆಡ್ತಾರಾ? ನಾನ್ ಸ್ಕೂಲ್ಗೆ ಹೋಗ್ಬಿಟ್ಟು ಮಲ್ಕೋಬೇಕಾ ಓದ್ಬೇಕಾ?
ಅಲ್ಲ ಮಿಂಚು, ಅದು ತುಂಬ ಲೇಟ್ ಆಯ್ತಲ್ಲ ಅದಕ್ಕೆ ಹಾಗಂದೆ. ಅದು ನನಗೆ ಹಾಡು.
ಹ್ಮ್ ಸರಿ, ನಾನ್ ಹಾಡ್ತೀನಿ, ಆಮೇಲೆ ನೀನ್ ಹಾಡು. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ, ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನವ.
ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ.
ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ, ಬೆಳಕು ನೀನಿ ಭೂಮಿಗೆ, ಉಸಿರು ಹೆತ್ತ ತಾಯಿಗೆ, ನಗುವೆ ನಿನ್ನ ಭಾಷೆಯು, ಅಳುವೆ ನಿನ್ನ ಆಜ್ಞೆಯು, ದಂತದ ಬೊಂಬೆಯೇ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ. ನೀಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ.
ಅಪ್ಪ, ನನ್ಗೆ ಊಟಕ್ಕಾಗಲ್ಲ ತಾನೆ? ನಾನು ಸ್ಟ್ರಾಂಗ್ ತಾನೆ?
ನನ್ನುಸಿರೇ ನನ್ನುಸಿರೇ ಜೀವನಿ ತಾನೇ.
Kaveri Kannada medium.